ಪ್ರೀತಿಯ ಸ್ನೇಹಿತರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ಇತ್ತು. ನಮ್ಮ ಚೋಟು ಮಮ್ಮಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡು ತಿನ್ನಲಿಕ್ಕೆ ಅಂತ ಒಂದು 2-3 ದಿನದಿಂದ ಕೇಳ್ತಾನೆ ಇದ್ದ. ಸಂಡೇ ಬರಲಿ ಪುಟ, ಮಾಡಿಕೊಡ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಸೊ ಇವತ್ತು ಸಂಡೇ ಇದ್ದಿದ್ದರಿಂದ ಪಾಪುಗೆ ಫೇವ್ರೇಟ್ ಫಿಂಗರ್ ಚಿಪ್ಸ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹೇಗಾಗುತ್ತೆ ನೋಡೋಣ ಬನ್ನಿ. ಬನ್ನಿ, ಫಿಂಗರ್ ಚಿಪ್ಸ್ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಆ ನೀರಿಗೆ ಒಂದು 5-6 ಐಸ್ ಕ್ಯೂಬ್ಸ್ ಹಾಕೋಣ. ಐಸ್ ಕ್ಯೂಬ್ಸ್ ಹಾಕಿ ಸ್ವಲ್ಪ ವಾಟ್ರು ಐಸ್ ಆಗಲಿ, ಕೋಲ್ಡ್ ಆಗಲಿ. ಆ ಕೋಲ್ಡ್ ವಾಟ್ರಿಗೆ ನಾನು ಒಂದು 3 ಪೊಟ್ಯಾಟೊ ತೊಗೊಂಡಿದ್ದೀನಿ, ಅವನ್ನ ಹಾಕ್ತಾಯಿದ್ದೀನಿ ಅದರೊಳಗೆ. ಈ ಕೋಲ್ಡ್ ವಾಟ್ರಲ್ಲಿ ಒಂದು 15 ನಿಮಿಷ ಪೊಟ್ಯಾಟೊ ನೆನೆಲಿಕ್ಕೆ ಬಿಡೋಣ. ಈಗ ಒಂದು 20 ನಿಮಿಷ ಆಗಿದೆ. ಐಸ್ ವಾಟ್ರಲ್ಲಿ ಪೊಟ್ಯಾಟೊನ ನೆನೆಸಿದ್ದೀನಿ. ಈಗ ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ಸ್ಕಿನ್ ಔಟ್ ಮಾಡ್ಕೊಂಬಿಡೋಣ. ಈ ಥರ ಪೊಟ್ಯಾಟೊದ್ದು ಸ್ಕಿನ್ ಎಲ್ಲ ತಕ್ಕೋಬೇಕು. ಈ ಥರ ಎಲ್ಲ ಪೊಟ್ಯಾಟೊದ್ದು ಸ್ಕಿನ್ನು ರಿಮೂವ್ ಮಾಡ್ಕೊಳ್ಳೋಣ. ಮತ್ತು ಅದೇ ಐಸ್ ವಾಟ್ರಲ್ಲೇ ಹಾಕಿಟ್ಕೊಳ್ಳೋಣ ಒಂದೆರಡು ನಿಮಿಷ. ಈಗ ಇದು 3 ಸ್ಕಿನ್ ಔಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇವನ್ನು ತೊಗೊಂಡ್ಬಿಟ್ಟು ಫಿಂಗರ್ ಥರ ಕಟ್ ಮಾಡ್ಕೊಳ್ಳೋಣ. ಅದು ಫಿಂಗರ್ ಚಿಪ್ಸ್ ಮಾಡೋ ಅಂಥದ್ದು ಇತ್ತು ಮನೇಲಿ, ಅದು ಒಡೆದೋಗ್ಬಿಡ್ತು. ಈಗ ಇದನ್ನು ಚಾಕುವಲ್ಲೇ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಸ್ವಲ್ಪ ಜಾಸ್ತಿ ಅಗಲ ಆಯಿತು, ಅದಕ್ಕೊಂಚೂರು ಮಾಡ್ಕೊತೀನಿ, ಕಟ್ ಮಾಡ್ತೀನಿ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಒಂದೇ ಸಾರಿ ಫ್ರೈ ಮಾಡೋಕ್ಕೆ ಬರುತ್ತೆ. ಇದೇ ನೀರಲ್ಲಿ ಹಾಕಿಟ್ಕೊಳ್ಳೋಣ. ಎಲ್ಲ ಪೊಟ್ಯಾಟೊಗಳು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫಿಂಗರ್ ಚಿಪ್ಸ್ ಮಾಡಲಿಕ್ಕೆ ಫಿಂಗರ್ ಥರನೇ ಪೊಟ್ಯಾಟೊಗಳೆಲ್ಲ ಕಟ್ ಮಾಡ್ಕೊಂಡಿರೋದು. ನೋಡಿ, ಈ ಥರ. ಇದನ್ನು ಕೂಡ ಐಸ್ ವಾಟ್ರಲ್ಲೇ ಹಾಕಿಟ್ಟಿದ್ದೆ. ಈಗ ಅವನ್ನೆಲ್ಲ ನೀಟಾಗಿ ತೆಗೆದಿಟ್ಕೊಳ್ಳೋಣ. ಸ್ವಲ್ಪ ನೀರೆಲ್ಲ ಇದಾಗಬೇಕು, ಸೋಸ್ಕೊಳ್ಳಿ.
ಈಗ ನೋಡಿ, ಎಲ್ಲ ಪೊಟ್ಯಾಟೋಸ್ನು ಈ ಥರ ಒಂದು ತಗೊಂಡು ಒಂದು ಜಾಲರಿ ಒಳಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ನೀರು ಡ್ರೈ ಆಗೋ ಅಷ್ಟೊತ್ತಿಗೆ ಎಣ್ಣೆ ಇಟ್ಕೊಂಡು ಕರಿಯೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಫಿಂಗರ್ ಚಿಪ್ಸ್ ಕರೀಲಿಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ನೋಡಿ, ನಾನು ಗೋಲ್ಡ್ ವಿನ್ನರ್ ಬಳಸ್ತಾ ಇದ್ದೀನಿ ಅದಕ್ಕೆ. ಫಿಂಗರ್ ಚಿಪ್ಸ್ಗೆ ಜಾಸ್ತಿ ಏನು ಆಯಿಲ್ ಬೇಕಾಗೋದಿಲ್ಲ, ಅದು ಜಾಸ್ತಿ ಎಣ್ಣೆ ಏನು ಹೀರ್ಕೊಳ್ಳೋದಿಲ್ಲ. ಇಷ್ಟು ಸಾಕು. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ಕೋತಾ ಇರಲಿ. ಅಷ್ಟೊತ್ತಿಗೆ ನಾವು ಫಿಂಗರ್ ಚಿಪ್ಸ್ಗೆ ಕೋಟಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ ತೊಗೊಂಡಿದ್ದೀನಿ ನೋಡಿ. ಆ ಪ್ಲೇಟ್ಗೆ ಒಂದು ಸ್ವಲ್ಪ ಕಾರ್ನ್ ಹಾಕ್ತಾ ಇದ್ದೀನಿ, ಕಾರ್ನ್ ಫ್ಲೋರ್ ಇದು. ಇಷ್ಟು ಸಾಕನ್ಸುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೋಟಿಂಗ್ ಒಳಗೆ ಕಾರ್ನ್ ಬರೀ ಪೌಡ್ರು ಪೌಡ್ರು ಥರ ಟೇಸ್ಟ್ ಆಗಬಾರ್ದು ಅಂತ ಒಂದು ಚಿಟಿಕೆ ಉಪ್ಪು ಹಾಕೋತಾ ಇದ್ದೀನಿ ಅದಕ್ಕೆ. ಸ್ವಲ್ಪ ಕಲರ್ ಬರಲಿ ಅಂತ ಒಂಚೂರು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ರೆಡ್ ಕಲರ್ ಬರಲಿ ಅಂತ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾರ್ನ್ ಫ್ಲೋರೆಲ್ಲ ಹೆಂಗೆ ಓಡೋಗ್ತಾ ಇದೆ ನೋಡಿ ಹಿಟ್ಟು. ಇಷ್ಟ ಆದರೆ ಸಾಕು. ಇದು ಆ ಫಿಂಗರ್ ಚಿಪ್ಸ್ಗೆ ಕೋಟಿಂಗ್ ಮಾಡಲಿಕ್ಕೆ ಇದು. ಇದಕ್ಕೆ ಹಾಕಿ ಕೋಟ್ ಮಾಡಿಬಿಟ್ಟು ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ. ಇಷ್ಟ ಆದರೆ ಸಾಕು. ಫಿಂಗರ್ ಚಿಪ್ಸು ಡೀಪ್ ಫ್ರೈ ಆದಮೇಲೆ ಅದಕ್ಕೆ ಕೋಟಿಂಗ್ ಮಾಡಲಿಕ್ಕೆ ನೋಡಿ, ಇದು ಮಸಾಲೆ ಖಾರ ಸಖತ್ತಾಗಿದೆ ನೋಡಿ. ಇದನ್ನು ಯಾವಾಗಾದರೂ ತೋರಿಸ್ತೀನಿ, ಇದರೊಳಗೆ ಏನೇನು ಹಾಕಿದ್ದೀನಿ ಅಂತಂದು. ಇದ್ರಾಗೆಲ್ಲ ಇದೆ ಮಸಾಲೆ ಖಾರದಲ್ಲಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ. ಉತ್ತರ ಕರ್ನಾಟಕದಲ್ಲಿ ಇದನ್ನು ಮಸಾಲೆ ಖಾರ ಅಂತಾರೆ. ಇದೊಂದಿದ್ರೆ ಸಾಕು, ಬೇರೆ ಏನೂ ಬೇಕಾಗೋದಿಲ್ಲ. ಅದನ್ನು ಬಳಸ್ತಾ ಇದ್ದೀನಿ ನಾನು. ಸ್ವಲ್ಪ ಮಸಾಲೆ ಖಾರ ಹಾಕ್ಕೊತಾ ಇದ್ದೀನಿ.
ಅದಕ್ಕೆ ರುಚಿಗೆ ಉಪ್ಪು, ಆ ಮಸಾಲೆ ಖಾರಕ್ಕೆ ಹಾಕ್ಕೊಂಡು ರೆಡಿ ಇಟ್ಕೊಂಡ್ಬಿಡೋಣ. ಸಾಕಾಗ್ಬೋದು. ಅದಕ್ಕೂ ಸ್ವಲ್ಪ ಕೋಟಿಂಗ್ ಆಗಲಿ ಅಂತಂದು ಹಿಟ್ಟಿಗೂ ಸ್ವಲ್ಪ ಮಿಕ್ಸ್ ಮಾಡಿದ್ದೀವಲ್ಲ, ಹಾಗಾಗಿ ಇಷ್ಟು ಸಾಕಾಗತ್ತೆ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಸಾಲೆ ಖಾರ, ಅದ್ರ ಜೊತೆಗೆ ಸಾಲ್ಟ್ ಹಾಕಿದ್ದೀನಿ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು. ಇದು ಫಿಂಗರ್ ಚಿಪ್ಸ್ನ ಡೀಪ್ ಫ್ರೈ ಆದಮೇಲೆ ಅದಕ್ಕೆ ಹಾಕ್ತಕ್ಕಂಥದ್ದು, ಕೋಟಿಂಗ್ ಆಗಲಿಕ್ಕೆ, ಸ್ಪೈಸಿಯಾಗಿ ಇರಲಿ ಅಂತ. ಸ್ವಲ್ಪ ಖಾರನೇ ತೊಗೊಂಡಿದ್ದೀನಿ, ಪಾಪು ಖಾರ ಇಷ್ಟ ಆಗುತ್ತೆ ಅಂತ ನಮ್ಮ ಚೋಟುಗೆ. ನೋಡೋಣ ಹೇಗೆ ಬರುತ್ತೆ ಅಂತ. ಓಕೆ, ಈಗ ಇದು ರೆಡಿ ಇದೆ, ಒಂದು ಕಡೆ ಇಟ್ಕೊಂಡಿರೋಣ. ಎಣ್ಣೆ ಇನ್ನು ಸ್ವಲ್ಪ ಕಾಯಬೇಕು, ಸ್ವಲ್ಪ ಬಿಸಿ ಬರ್ತಾ ಇದೆ, ಒಂಚೂರು ಕಾಯಲಿ. ಈಗ ಎಣ್ಣೆ ಕಾದಿದೆ. ಈಗ ಫಿಂಗರ್ ಚಿಪ್ಸ್ನ ತೊಗೊಂಡ್ಬಿಟ್ಟು ಫಸ್ಟು ಇದರಲ್ಲಿ ಒಂದು ಸ್ವಲ್ಪ ಕೋಟಿಂಗ್ ಮಾಡ್ಕೊಂಬಿಡೋಣ. ನೋಡಿ, ಇಷ್ಟಾದರೆ ಸಾಕು. ಇವನ್ನ ನಿಧಾನವಾಗಿ ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಫ್ರೈ ಮಾಡಬೇಕು ಇದನ್ನು. ಸ್ವಲ್ಪ ದಪ್ಪ ಇರುತ್ತಲ್ಲ ಫಿಂಗರ್ ಚಿಪ್ಸು, ಹಂಗಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಸರಿ ಹೋಗೋದಿಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ, ಇದು ಗುಳಿ ಗುಳಿ ಬರ್ತಾ ಇದೆಯಲ್ಲ, ಇದೆಲ್ಲ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಫ್ರೈ ಆಗಿದೆ ಅಂತ. ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಫಿಂಗರ್ ಚಿಪ್ಸ್ ಎಲ್ಲ. ಕ್ರಿಸ್ಪಿಯಾಗಿರ್ತವೆ ತಿನ್ನಲಿಕ್ಕೆ, ಯಾಕಂದರೆ ಇದ್ರದ್ದು ಕೋಟ್ ಹಾಕಿರ್ತೀವಲ್ಲ, ಪಾಪ್ಕಾರ್ನ್ದು ಕೋಟಿಂಗ್ ಆಗಿರುತ್ತಲ್ಲ, ಇದು ಕೋಟ್ ಆದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿರ್ತವೆ, ತಿನ್ನಲಿಕ್ಕೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಗುಳಿ ಗುಳಿನೂ ಎಲ್ಲ ಕಡಿಮೆ ಆಗಿದೆ. ಸೊ ಈಗ ಫ್ರೈ ಆಗಿದ್ದಾವೆ ಫಿಂಗರ್ ಚಿಪ್ಸ್ ಎಲ್ಲ. ನೋಡಿ ನೋಡಿ, ಹೆಂಗೆ ಗಲಿ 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 ಅಂತ ಇದ್ದಾವೆ. ನೋಡಿ, ಈ ಥರ ಹಿಂಗೆ ಉದುದ್ರಾಗಿ ಬರಬೇಕು, ಆವಾಗ ಫ್ರೈ ಆಗಿದ್ದಾವೆ ಅಂತ. ಕೇಳಿಸ್ತಾ ಇದೆಯಾ ಸೌಂಡು? ಪಾಪು ಹತ್ರ ಇಡಿ. ನೋಡಿ, ಈ ಥರ ಸೌಂಡ್ ಆಗಬೇಕು. ಈಗ ಇದನ್ನು ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ನಾವು ಮಾಡಿಟ್ಕೊಂಡಿದ್ವಲ್ಲ ಮಸಾಲೆನ, ಅದಕ್ಕೆ ಹಾಕೋಣ. ಈಗ ಇಷ್ಟು ಸಾಕಾಗುತ್ತೆ. ಇಷ್ಟು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿದೆ ನಿಂಗೆ ಇಟ್ಕೊಂಡ್ಬಿಟ್ಟು ಹಿಂಗೆ ಆಡಿಸ್ಬಿಟ್ರೆ ನೋಡಿ ಸೌಂಡ್ ಹೆಂಗೆ ಬರ್ತಾ ಇದೆ. ನೋಡಿ, ಇಷ್ಟಾದರೆ ಫಿಂಗರ್ ಚಿಪ್ಸ್ ರೆಡಿ ಆದಂಗೆ. ಈಗ ಇನ್ನೊಂದು ರೌಂಡ್ ಹಾಕೋಣ. ಇದು ಗುಳಿ ಗುಳಿ ಬರುತ್ತೆ, ನೋಡ್ಕೊಂಡು ಹಾಕಬೇಕು ಹಾಕೋವಾಗ. ಇದು ಕಡಿಮೆ ಆಗೋವರೆಗೂ ಏನು ಸಮಸ್ಯೆ ಇಲ್ಲ. ನೋಡಿ, ಈ ಥರ ನೋಡಿ ಆಗ್ತಾ ಇದೆ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಫಿಂಗರ್ ಚಿಪ್ಸ್? ನಮ್ಮ ಚೋಟಿಗೆ ಭಾಳ ಇಷ್ಟ ಫಿಂಗರ್ ಚಿಪ್ಸ್ ಅಂದರೆ. ಇವತ್ತು ಸಂಡೇ ಅಲ್ಲ, ಅಮ್ಮ ಏನಾದರೂ ಸ್ನ್ಯಾಕ್ಸ್ ಕೊಡು, ಏನಾದರೂ ಮಾಡಿಕೊಡು, ಏನಾದರೂ ಮಾಡಿಕೊಡು. ಇನ್ನು ಬೇಸಿಗೆ ರಜಾ ಮುಗಿಯೋವರೆಗೂ ಮಗನಿಗೆ ಡೈಲಿ ವೆರೈಟಿ ವೆರೈಟಿ ಸ್ನ್ಯಾಕ್ಸ್ ಮಾಡಿಕೊಡೋದೇ ನನ್ನ ಕೆಲಸ. ನೋಡಿ ಚೆನ್ನಾಗಿ ಅನ್ನಿಸ್ತಾ ಇದೆ, ಚೆನ್ನಾಗಿ ಬರ್ತಾ ಇದ್ದಾವೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಅನ್ನಿಸ್ತಾ ಇದೆ ಈಗಲೇ. ಇದೆಲ್ಲ ಗುಳಿ ಗುಳಿ ಕಡಿಮೆ ಆಗೋವರೆಗೂ ಅದು ಫ್ರೈ ಕಂಪ್ಲೀಟ್ ಆಗೋದಿಲ್ಲ. ನೋಡಿ ಇನ್ನೂ ಎಷ್ಟು ಕಾಣಿಸ್ತಾ ಇದೆ, ಅದು ಕಡಿಮೆ ಆದಾಗ ಫ್ರೈ ಆಗಿದೆ ಅಂತ. ಆಮೇಲೆ ಸೌಂಡ್ ಕೂಡ, ಆಯಿಲ್ದು ಗುಳಿ ಗುಳಿ ಬರ್ತಕ್ಕಂಥ ಸೌಂಡ್ ಕೂಡ ಕಡಿಮೆ ಆಗುತ್ತೆ. ಅದು ಒಂದು ಟೆಕ್ನಿಕ್ಕು ನೆನ್ಪಿಟ್ಕೊಳ್ಳಿಕ್ಕೆ. ಇದೆಲ್ಲ ಕಡಿಮೆ ಆಗಬೇಕು, ಅಲ್ಲಿವರೆಗೂ ಡೀಪ್ ಫ್ರೈ ಆಗಬೇಕಿದು.
ಇದು ನೋಡಿ, ಆಯಿಲ್ ಎಲ್ಲ ಗುಳಿ ಗುಳಿ ಎಲ್ಲ ಕಡಿಮೆ ಆಗಿಬಿಟ್ಟು ಫಿಂಗರ್ ಚಿಪ್ಸ್ ಎಲ್ಲ ಹೆಂಗೆ ಮೇಲೆ ತೇಲಿದಾವೆ ನೋಡಿ. ಅಂದರೆ ವೆಯ್ಟ್ ಲಾಸ್ ಆಗಿದೆ ಅದ್ರದ್ದು, ಅದಕ್ಕೆ ಮೇಲಕ್ಕೆ ಬಂದಿದೆ ತೇಲ್ಕೊಂಡು. ನೋಡಿ ಎಷ್ಟು ಹಗೂರ ಆಗಿದಾವೆ ಇವಾಗ. ಆಮೇಲೆ ಸೌಂಡ್ ನೋಡಿ ಹೇಗೆ ಕೇಳಿಸ್ತಾ ಇದೆ ಈ ಥರ. ನಮ್ಮ ಅಕ್ಕನ ಮಗಳಿಗೆ ಸೋನುಗೂ ಫಿಂಗರ್ ಚಿಪ್ಸ್ ಅಂದರೆ ತುಂಬ ಇಷ್ಟ. ಅಪ್ಪು ಚಿಕ್ಕಿ ನಂಗೆ ಎಲ್ಲಿ ನನಗೆ ಕಳಿಸು ಅಪ್ಪು ಚಿಕ್ಕಿ ಫಿಂಗರ್ ಚಿಪ್ಸು ಅಂತಾಳೆ ಇದನ್ನು ನೋಡಿದ್ರೆ. ಸೊ ಈಗ ಅದೇ ಬೌಲ್ಗೆ ಹಾಕ್ಕೊಂಡ್ಬಿಡೋಣ. ಅದೇ ಬೌಲ್ಗೆ ಹಾಕ್ಕೊಂಡು ಇದು ಮಸಾಲೆ ಇದೆಯಲ್ಲ, ಇದನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಹಾಕಿ ಸೇಮ್ ಅದೇ ಥರನೇ ನೀಟಾಗಿ ಕೋಟ್ ಆಗುತ್ತೆ ಹಿಂಗಾದರೆ. ಇನ್ನು ಮಳೆಗಾಲ ಚಳಿಗಾಲ ಆಗಬೇಕು, ಆವಾಗ ಇನ್ನೂ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಓಕೆ, ಈಗ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡೋಣ. ನೋಡಿ, ಬಿಸಿ ಬಿಸಿ ಫಿಂಗರ್ ಚಿಪ್ಸ್ ರೆಡಿ. ಈಗ ಇದನ್ನು ಟೊಮೆಟೊ ಸಾಸ್ ಜೊತೆಗೆ ಅಥವಾ ಕೆಚಪ್ ಜೊತೆಗೆ ತಿಂದರೆ ಚೆನ್ನಾಗಿರುತ್ತೆ.